ಈ ಕುರಿತ ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಳ್ಳಿ ಚಂದ್ರಶೇಖರ್ ಅವರಿಂದ. ಹೊನ್ನಳ್ಳಿ ಚಂದ್ರಶೇಖರ್ ಅವರೇ, ರಾಜ್ಯದಲ್ಲಿ ಕೆಎಸ್‌ಆರ್‌ಟಿಸಿ ನೌಕರರ ಮುಷ್ಕರ ಆರಂಭವಾಗಿದೆ. ಕೆಲ ಜಿಲ್ಲೆಗಳಲ್ಲಿ ಉತ್ತಮ ಬೆಂಬಲ ಸಿಕ್ಕಿದೆ ಅನ್ನೋ ಮಾಹಿತಿ ಇದೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ?
ಮೇಘನ, KSRTC ಸಂಸ್ಥೆಯ ಸಿಬ್ಬಂದಿಗಳ ಮುಷ್ಕರ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಪರಿಣಾಮವನ್ನು ಬೀರಿದೆ. ಆದ್ರೆ ಮಧ್ಯ ಕರ್ನಾಟಕದಲ್ಲಿ, ಅದರಲ್ಲೂ ಖಾಸಗಿ ಬಸ್ಗಳ ಸಂಚಾರ ಇರತಕ್ಕಂತ ಜಿಲ್ಲೆಗಳಲ್ಲಿ, ಭಾಗಗಳಲ್ಲಿ ಒಂದು ಸ್ವಲ್ಪ ಅದರಷ್ಟು ಪರಿಣಾಮವನ್ನ ಬೀರಿಲ್ಲ. ಇನ್ನುಳಿದಂತೆ ಇಡೀ ರಾಜ್ಯದಲ್ಲಿ ಬಹುತೇಕ ಯಶಸ್ವಿಯಾಗಿದೆ ಅಂತಾನೆ ಹೇಳ್ಬೋದು ಸಾರಿಗೆ ನೌಕರರ ಮುಷ್ಕರ. ಸಾರಿಗೆ ಸಂಸ್ಥೆಯ ಬಸ್ಗಳು ಈಗ ರಸ್ತೆಗೆ ಇಳಿದಿಲ್ಲ. ಹಾಗಾಗಿ ಬಹಳಷ್ಟು ಕಡೆ ಜನರ ಪರದಾಟ ಹೆಚ್ಚಾಗಿದೆ. ಪ್ರಯಾಣಿಕರು ಓಡಾಡ್ಲಿಕ್ಕೆ ತೊಂದರೆಯನ್ನು ಅನುಭವಿಸುವಂತಾಗಿದೆ. ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಬಸ್ಗಳು ರಸ್ತೆಗೆ ಇಳಿದೇ ಇಲ್ಲ. ಬೆಳಗಾವಿ, ಬೀದರಿಂದ ಹಿಡಿದು ಬೀದರ್, ಗುಲ್ಬರ್ಗ, ರಾಯಚೂರು, ಬಿಜಾಪುರ, ಬೆಳಗಾವಿ, ಹಾವೇರಿ, ಕೊಪ್ಪಳ, ಯಾದಗಿರಿ ಈ ಎಲ್ಲಾ ಜಿಲ್ಲೆಗಳಲ್ಲಿ ಬಹುತೇಕ ಬಸ್ ಸಂಚಾರ ಅಸ್ತವ್ಯಸ್ತವಾಗಿದೆ ಅಂತ ಹೇಳ್ಬೋದು. ಅಲ್ಲಿ ಬಸ್ಗಳು ಇಳಿದೇ ಇಲ್ಲ. ಸಾವಿರಾರು ಟ್ರಿಪ್ಗಳಲ್ಲಿ ಬಸ್ಗಳ ಸಂಚಾರ ಆರಂಭವಾಗಬೇಕಾಗಿತ್ತು, ಆದ್ರೆ ಬಸ್ಗಳ ಓಡಾಟ ಅಲ್ಲಿ ಆಗಿಲ್ಲ. ಇನ್ನು ಅಲ್ಲಿ ಖಾಸಗಿ ಬೇರೆ ಬಸ್ಗಳೇನಿದೆ, ಖಾಸಗಿ ವಾಹನಗಳೇನಿದೆ, ಅದನ್ನ ಪರ್ಯಾಯ ವ್ಯವಸ್ಥೆ ಮಾಡಲಿಕ್ಕೆ ಸರ್ಕಾರ ಮತ್ತೆ KSRTC ಪ್ರಯತ್ನವನ್ನ ಮಾಡ್ತಾ ಇದೆ. ಒಂದಿಷ್ಟು ಬಸ್ಗಳ ಖಾಸಗಿ ವಾಹನಗಳ ಓಡಾಟ ಇರಬಹುದು, ಪರ್ಯಾಯ ವ್ಯವಸ್ಥೆ ಮಾಡಿದಂತ ವಾಹನಗಳ ಓಡಾಟ. ಆದ್ರೆ ಬಹುತೇಕ ಉತ್ತರ ಕರ್ನಾಟಕದಲ್ಲಿ ಸ್ತಬ್ಧವಾಗಿದೆ ಅಂತಾನೆ ಹೇಳ್ಬೋದು. ಆದ್ರೆ ಖಾಸಗಿ ಬಸ್ಗಳ ಓಡಾಟ ಜಾಸ್ತಿ ಇರ್ತಕ್ಕಂಥ ಮಧ್ಯ ಕರ್ನಾಟಕ ಮತ್ತೆ ಕರಾವಳಿಯ ಜಿಲ್ಲೆಗಳಲ್ಲಿ ಅಷ್ಟರ ಮಟ್ಟಿಗೆ KSRTCಯ ಮುಷ್ಕರ ಬಾಧಿಸಿಲ್ಲ. ಯಾಕಂದ್ರೆ ಇಲ್ಲಿ ಖಾಸಗಿ ಬಸ್ಗಳ ಓಡಾಟ ಇದ್ದೇ ಇದೆ. ಜೊತೆಗೆ ಇನ್ನಷ್ಟು ಖಾಸಗಿ ಬಸ್ಗಳನ್ನ KSRTC ಸಂಸ್ಥೆ ವ್ಯವಸ್ಥೆಯನ್ನ ಮಾಡಿದೆ. ಅದು ಶಿವಮೊಗ್ಗ ಆಗಿರ್ಬೋದು, ಚಿಕ್ಕಮಗಳೂರು ಆಗಿರ್ಬೋದು, ಮತ್ತೆ ಕರಾವಳಿ ಜಿಲ್ಲೆಗಳಾದಂತ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಜಿಲ್ಲೆಗಳಾಗಿರ್ಬೋದು. ಇಲ್ಲಿ ಖಾಸಗಿ ಬಸ್ಗಳ ಓಡಾಟ ಜಾಸ್ತಿನೇ ಇದೆ. ಹಾಗಾಗಿ ಪ್ರಯಾಣಿಕರು ಒಂದು ಸ್ವಲ್ಪವಾದ್ರೂ ಅಲ್ಲಿ ರಿಲೀಫ್ ಅಲ್ಲಿ ಇದ್ದಾರೆ. ಆದ್ರೆ ಇಲ್ಲಿ ಇರ್ತಕ್ಕಂತ ಏನು ಮಧ್ಯ ಕರ್ನಾಟಕ ಮತ್ತೆ ಕರಾವಳಿಯ ಜನರು ಏನು ಒಂದ್ ಸ್ವಲ್ಪನಾದ್ರೂ ಅವರಿಗೆ ರಿಲೀಫ್ ಇದೆ, ಅದು ಉತ್ತರ ಕರ್ನಾಟಕದ ಭಾಗದ ಜನತೆಗಿಲ್ಲ. ಆದ್ರೆ ಬೆಂಗಳೂರಿನಲ್ಲಿ BBMP ಓಡಾಟ, ಬಸ್ಗಳ ಓಡಾಟ ಸಾಮಾನ್ಯವಾಗಿದೆ. ಅಂದ್ರೆ ಅಲ್ಲಿ BBMP ಸಿಬ್ಬಂದಿಗಳಿಗೆ ಎಸ್ಮಾ ಕಡ್ಡಾಯವಾಗಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ರಿಂದ ಅಲ್ಲಿ ಬಹುತೇಕ BBMP ಏನು ನಗರ ಸಾರಿಗೆ ಇದೆ, ಬೆಂಗಳೂರು ನಗರ ಸಾರಿಗೆ, ಅದು ಯಾವುದೇ ಬಹುತೇಕ ವ್ಯತ್ಯಯ ಆಗಿಲ್ಲ. ಬಹುತೇಕ ಒಂದ್ ಸ್ವಲ್ಪ ಒಂದು 10% ಆಗಿರ್ಬೋದು. ಅದನ್ನು ಹೊರತುಪಡಿಸಿ ಬಸ್ಗಳ ಸಂಚಾರ, BBMP ಬಸ್ಗಳ ಸಂಚಾರ BBMP ನಲ್ಲಿ ಬೆಂಗಳೂರಿನ ನಗರ ಸಾರಿಗೆ ಏನಿದೆ, ಆ ಬೆಂಗಳೂರು ನಗರ ಸಾರಿಗೆ ಸಂಚಾರ ಸಾಮಾನ್ಯವಾಗಿದೆ ಅಂತಾನೆ ಹೇಳ್ಬೋದು. ಆದ್ರೆ ಕೋಲಾರದಲ್ಲಿ ಒಂದು ಕಡೆ ಕಲ್ಲು ತೂರಾಟ ಆಗಂತ ಘಟನೆ ನಡೀತು. ಕೋಲಾರದಲ್ಲಿ ಒಂದು ಬಸ್ಗೆ ಕಲ್ಲನ್ನ ತೂರಾಟ ಮಾಡಿದ್ರು.
ಹಾಗಾಗಿ ಅಲ್ಲಿ ಯಾರು ಈ ಟ್ರೈನಿ ಡ್ರೈವರ್ಸ್ ಮತ್ತೆ ಕಂಡಕ್ಟರ್ಸ್ ಇದ್ರು, ಇವರು ಸಹ ಬಸ್ಗಳನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಹಿಂದೆ ಮುಂದೆ ನೋಡಿದ್ರು, ಅಲ್ಲೂ ಸಹ ಪರಿಣಾಮವನ್ನು ಬೀರುತ್ತೆ. ಇದೇ ರೀತಿಯ ಒಂದು ಅಹಿತಕರ ಘಟನೆಗಳು ಬಳ್ಳಾರಿಯಲ್ಲೇ ಮತ್ತೆ ರಾಜ್ಯದ ಕೆಲವು ಕಡೆ ಆಗಿದೆ. ಆದ್ರೆ ಬಹಳ ಗಮನಾರ್ಹವಾದಂತ ಮೇಜರ್ ಆದಂತ ಅಹಿತಕರ ಘಟನೆ ಯಾವುದು ನಡೆದಿಲ್ಲ. ಈ ನಡುವೆ ಇಡೀ ರಾಜ್ಯದಲ್ಲಿ ಒಟ್ಟಾರೆ ನಾವು ಬೀದರ್ನಿಂದ ಮೈಸೂರಿನವರೆಗೂ ನಾವು ನೋಡಿದ್ರೆ ಇಡೀ ರಾಜ್ಯದಲ್ಲಿ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಪರಿಣಾಮವನ್ನು ಬೀರಿದೆ ಬಸ್ಗಳ ಸಂಚಾರ ಸ್ಥಗಿತ ಆಗಿರೋದು. ಮಧ್ಯ ಕರ್ನಾಟಕ ಮತ್ತೆ ಕರಾವಳಿಯಲ್ಲಿ ಒಂದು 50% ಪರಿಣಾಮವನ್ನು ಬೀರಿರ್ಬೋದು. ಯಾಕಂದ್ರೆ ಇಲ್ಲಿ ಖಾಸಗಿ ಬಸ್ಗಳ ಸಂಚಾರ ಇದ್ದೇ ಇದೆ, ರಾಷ್ಟ್ರೀಕೃತ ಮಾರ್ಗಗಳ ಜೊತೆಗೆ ಖಾಸಗಿ ವಾಹನಗಳ ಸಂಚಾರಕ್ಕೂ ಸಹ ಇಲ್ಲಿ ಅವಕಾಶ ಇದೆ. ಇನ್ನು ಬೆಂಗಳೂರಿನಲ್ಲಿ ಯಾವುದೇ ಸಮಸ್ಯೆ ಆಗಿಲ್ಲ. ಇನ್ನು ಉಳಿದಂತೆ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಮೈಸೂರು, ಕೋಲಾರ, ತುಮಕೂರು, ಹಾಸನ, ಮಂಡ್ಯ ಈ ಭಾಗದಲ್ಲೂ ಸಹ ಒಂದು ಸ್ವಲ್ಪ ವ್ಯತ್ಯಯ ಆಗಿದೆ ಬಸ್ಗಳ ಸಂಚಾರ. ಆದ್ರೆ ಇಲ್ಲೂ ಸಹ ಖಾಸಗಿ ಬಸ್ಗಳ ಮೊದಲಿಂದನೂ ಖಾಸಗಿ ಬಸ್ಗಳಿಗೆ ಓಡಾಟಕ್ಕೆ ಒಂದು ಸ್ವಲ್ಪ ಅವಕಾಶ ಇದೆ. ಹಾಗಾಗಿ ಇಡೀ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕ ಅತಿ ಹೆಚ್ಚು ಬಾಧಿತ ಭಾಗವಾಗಿದ್ರೆ, ಇನ್ನು ಕೆಳಗಿನ ಭಾಗ ಏನಿದೆ ಕರ್ನಾಟಕದ ಹಳೆ ಮೈಸೂರು ಭಾಗ ಆಗಿರ್ಬೋದು, ಇಲ್ಲಿ ಒಂದು ಸರಿಸುಮಾರು ಒಂದು 50% ಪರಿಣಾಮವನ್ನು ಬೀರಿದೆ ಅಂತ ಹೇಳ್ಬೋದು ಮೇಘ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.